ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, Swathi Channelಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಸ್ಯಾರಿ ಪೆಟಿಕೋಟ್ಸು ವೇಸ್ಟು ಅರ್ಧೋಗಿದೆ ಅಂತ ತುಂಬಾ ಬಿಸಾಕ್ತಾ ಇರ್ತೀವಿ. ಆ ರೀತಿ ಬಿಸಾಕ್ದಿರ ನಮ್ಗೆ ಯಾವ ರೀತಿ ಆ ಪೆಟಿಕೋಟ್ಸನ್ನು ಯೂಸ್ ಮಾಡ್ಕೋಬೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈ ವಿಡಿಯೋನ ಎಲ್ಲಿ ಸ್ಕ್ರಿಪ್ಟ್ ಮಾಡದೆ ಲಾಸ್ಟ್ವರೆಗೂ ನೋಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ಹಾಗೂ ನಾನು ಮಾಡುವಂಥ ಹೊಸ ಹೊಸ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಹಾಗೂ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೂ ನನ್ನ ವೀಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ನೀವು ಸಪೋರ್ಟ್ ಮಾಡೋದ್ರಿಂದ ನಾನು ಇನ್ನೂ ಹೆಚ್ಚು ಹೆಚ್ಚಿನ ವೀಡಿಯೋಸು ನಿಮಗೆ ಶೇರ್ ಮಾಡ್ತಾ ಇರ್ತೀನಿ. ನೀವು ಬೇಗ ನನ್ನ ನೋಟಿಫಿಕೇಷನ್ ಅನ್ನೋದು ಬರುತ್ತೆ, ನೀವು ಬೇಗ ನೋಡ್ಬೋದು. ಇನ್ನು ಲೇಟ್ ಮಾಡದೆ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನಾನಿಲ್ಲಿ ವೇಸ್ಟ್ ಆಗಿರುವಂಥ ಸ್ಯಾರಿ ಪೆಟ್ಟಿಕೋಟಿಂದ ಯಾ ಎಷ್ಟೆಲ್ಲ ಉಪಯೋಗ ಇದೆ, ನಾವು ಯಾವ ರೀತಿ ರೀಯೂಸ್ ಮಾಡ್ಕೋಬೇಕಂತ ಒಂದೊಂದೇ ಟಿಪ್ಸನ್ನು ನಿಮಗೆ ಶೇರ್ ಮಾಡ್ತಿರ್ತೀನಿ. ನೀವು ನೋಡಿ, ನಿಮ್ಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಫಸ್ಟ್ ಟಿಪ್ ಏನಂದರೆ, ನಾವು ಈ ರೀತಿ ಸ್ಯಾರಿ ಪೆಟ್ಟಿಕೋಟ್ ಇರುತ್ತಲ್ಲ, ಅದನ್ನು ಈ ರೀತಿ ಹಾಕ್ಕೊಳ್ಳಿ. ನಮಗೆ ಡ್ರೆಸ್ ಒಳಗಡೆ ಇಲ್ಲಾಂದರೆ ನೈಟ್ ನಾವು ನೈಟೀಸ್ ಏನಾದರೂ ಹಾಕ್ಕೊಳ್ಳೋವಾಗ ನಾವು ಈ ಪೆಟಿಕೋಟ್ ಒಂದು ಮತ್ತು ಇನ್ನೊಂದು ಪೆಟಿಕೋಟ್ ಒಂದು ಈ ರೀತಿ ಹಾಕ್ಕೊತಾ ಇರ್ತೀವಿ. ಆ ರೀತಿ ಹಾಕೊಂಡಿರೋ ನಾವು ಒಂದೇ ಸಾರಿ ಈ ರೀತಿ ವೇಸ್ಟ್ ಆಗಿರುತ್ತಲ್ಲ, ಆ ಪೆಟಿಕೋಟನ್ನು ತಗೊಂಡು ನಾವು ಈ ರೀತಿ ಆ ದಾರವನ್ನು ಕಟ್ ಮಾಡ್ಕೊಂಬಿಟ್ಟು ಅದನ್ನು ಮತ್ತು ಪೆಟಿಕೋಟು ಮತ್ತು ಈ ಸ್ಯಾರಿ ಪೆಟಿಕೋಟನ್ನು ಇದಕ್ಕೆ ಸೇರಿಸ್ಬಿಟ್ಟು ಒಂದು ಸ್ಟಿಚ್ ಹಾಕ್ಕೊಂಡ್ಬಿಟ್ರೆ ನಾವು ನೈಟಿ ಹಾಕ್ಕೊಳ್ಳೋವಾಗ ಈ ರೀತಿ ನಾವು ಈ ಪೆಟಿಕೋಟನ್ನು ಹಾಕ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಈ ರೀತಿ ನಾವು ರೀಯೂಸ್ ಮಾಡ್ಕೋಬೋದು. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ. ನನಗಂತೂ ತುಂಬಾ ಇಷ್ಟ ಆಗಿದೆ ಈ ಟಿಪ್ಪು. ಯಾವತ್ತಾದರೂ ನೈಟಿ ಏನಾದರೂ ಹಾಕ್ಕೊಳ್ಳೋವಾಗ ಈ ರೀತಿ ಎರಡು ಹಾಕ್ಕೊಂಡಿರೋ ಒಂದೇ ಥರನೇ ಒಂದು ಒಂದನ್ನು ಹಾಕ್ಕೋಬೋದು, ತುಂಬ ಹೆಲ್ಪ್ಫುಲ್ ಆಗುತ್ತೆ. ಈ ರೀತಿ ವೇಸ್ಟ್ ಅಂತ ಬಿಸಾಕೋ ಪೆಟಿಕೋಟ್ಸು ಈ ರೀತಿ ಕೂಡ ನಮಗೆ ರೀಯೂಸ್ ಆಗುತ್ತೆ. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾನು ಈ ರೀತಿ ಫೋಲ್ಡ್ ಮಾಡ್ತೀನಲ್ಲ, ಸೇಮ್ ನೀವು ಇದೇ ರೀತಿ ಕ್ಲೀನಾಗಿ ಫೋಲ್ಡ್ ಮಾಡ್ಕೊಳ್ಳಿ. ನಾನು ಯಾವ ರೀತಿ ನಾನು ಆ ಪೆಟಿಕೋಟನ್ನು ಫೋಲ್ಡ್ ಮಾಡ್ತೀನೋ ನೀವು ಅದೇ ರೀತಿ ಕ್ಲೀನಾಗಿ ಫೋಲ್ಡ್ ಮಾಡ್ಕೊಳ್ಳಿ. ನೀವು ಬೇಕಾದರೆ ಆ ಥ್ರೆಡ್ಡನ್ನು ತೆಗೆದ್ಬಿಡ್ಬೋದು. ನಾನು ಈ ರೀತಿ ಥ್ರೆಡ್ಡನ್ನು ತೆಗ್ದಿಲ್ಲ, ಹಾಗೆ ಫೋಲ್ಡ್ ಮಾಡ್ಕೊತೀನಿ ನೋಡಿ. ಈ ರೀತಿ ಫ್ರಂಟ್ ಆ ಥ್ರೆಡ್ ಇರುತ್ತಲ್ಲ, ಅದನ್ನು ಒಳಗಡೆಗೆ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಮತ್ತು ಈ ಸೈಡು ಆ ಸೈಡು ಅದನ್ನು ಕೂಡ ಈ ರೀತಿ ಫೋಲ್ಡ್ ಮಾಡ್ಕೊಂಡ್ಬಿಟ್ಟು ಮತ್ತು ಆ ಲಾಸ್ಟಿಂದ ಈ ಲಾಸ್ಟಿಗೆ ಒಂದು ಫೋಲ್ಡನ್ನು ಈ ರೀತಿ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಹತ್ರ ವೇಸ್ಟ್ ಯಾವುದನ್ನ ಪಿಲ್ಲೋ ಕವರ್ಸ್ ಏನಾದರೂ ಇದ್ದರೆ ಆ ಪಿಲ್ಲೋ ಕವರ್ಸಲ್ಲಿ ಈ ರೀತಿ ಹಾಕ್ಕೊಳ್ಳಿ. ಅದನ್ನು ನೀವು ಬೇಕಾದರೆ ಎರಡು ಮೂರು ಹಾಕ್ಕೋಬೋದು. ನಾನಿಲ್ಲಿ ಒಂದನ್ನು ಮಾತ್ರ ಈ ರೀತಿ ಹಾಕ್ಕೊಂಡಿದ್ದೀನಿ. ಈ ರೀತಿ ಇದನ್ನು ಹಾಕ್ಕೊಂಡು ಮತ್ತು ಇದು ನಾವು ಏನಕ್ಕೆ ಯೂಸ್ ಆಗುತ್ತೆ ಅಂತ ತೋರಿಸ್ತೀನಿ ಬನ್ನಿ. ನಾವು ಈ ರೀತಿ ಸ್ಯಾರಿ ಪೆಟಿಕೋಟನ್ನು ಆ ಪಿಲ್ಲೋ ಕವರಲ್ಲಿ ಹಾಕಿಬಿಟ್ಟು ನಾವು ಈ ರೀತಿ ಫೋಲ್ಡ್ ಮಾಡ್ಕೊಂಡ್ಬಿಟ್ಟು ಒಂದು ಹತ್ರ ಸ್ಟಿಚಿಂಗ್ ಮಾಡ್ಕೋಬೇಕು.
ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ನಾನು ತೋರಿಸ್ತೀನಲ್ಲ, ಈ ರೀತಿ ಫೋಲ್ಡ್ ಮಾಡ್ಕೊಂಬಿಟ್ಟು ಈ ರೀತಿ ಕ್ಲೀನಾಗಿ ಅಲ್ಲೊಂದು ಸ್ಟಿಚಿಂಗ್ ಮಾಡ್ಕೊಳ್ಳಿ. ಇದನ್ನು ನಾವು ಮಲ್ಕೊಳ್ಳೋ ಅಂಥ ಬೆಡ್ ಹತ್ರ ಕೆಳಗಡೆ ಈ ರೀತಿ ನಾವು ಆಚೆಯಿಂದ ಬಂದಿರ್ತೀವಿ, ಇಲ್ಲಾಂದರೆ ಕಿಚನ್ ರೂಮಲ್ಲಿಂದ ಬಂದಿರ್ತೀವಿ, ನಮ್ಮ ಕಾಲಿಗೆ ಏನಾದ್ರು ಮೆತ್ಕೊಂಡಿದ್ರೆ ಮತ್ತು ನಾವು ಬೆಡ್ ಮೇಲೆ ಹತ್ತಿದ್ರೆ ಮತ್ತು ಬೆಡ್ಡೆಲ್ಲ ಗಲೀಜಾಗುತ್ತೆ. ಆ ರೀತಿ ಆಗಬಾರ್ದು ಅಂದರೆ ಈ ರೀತಿ ಒಂದು ಕಾಲ ಹತ್ರ ನಾವು ಒಂದು ಈ ರೀತಿ ಒಂದು ಮಾಫ್ ಥರ ಈ ರೀತಿ ಹಾಕ್ಕೊಳ್ಳಿ. ಈ ರೀತಿ ಹಾಕೊಳ್ಳೋದ್ರಿಂದ ನಮ್ಮ ಕಾಲಿಗೆ ಏನಾದ್ರು ಗಲೀಜು ಮೆತ್ಕೊಂಡಿದ್ರು ಅದಕ್ಕೆ ನಾವು ಒರೆಸ್ಕೊಂಡು ಮತ್ತು ನಾವು ಬೆಡ್ ಮೇಲೆ ಕುತ್ಕೋಬೋದು. ಮತ್ತು ಇದನ್ನು ನೀವು ಬೇಕಾದರೆ ಕಿಚನ್ ರೂಮಲ್ಲಿ ಶಿಂಕ್ ಹತ್ರ ಇಲ್ಲಾಂದರೆ ನಾವು ಅಡುಗೆ ಮಾಡುತ್ತಾ ಸ್ಟವ್ ಹತ್ರ ಕೂಡ ಹಾಕ್ಕೋಬೋದು. ಈ ರೀತಿ ನೀವು ಬೇಕಾದರೆ ಹಾಕ್ಕೋಬೋದು. ಇಲ್ಲ ಅಂದರೆ ನೀವು ಇದ್ರ ಜೊತೆಗೆ ಒಂದೆರಡು ಮೂರು ನಾವು ಈ ರೀತಿ ಎಷ್ಟು ಪೆಟಿಕೋಟ್ಸ್ ಇದೆ ಅದನ್ನೆಲ್ಲ ಈ ರೀತಿ ಒಂದು ಪಿಲ್ಲೋ ಕವರಲ್ಲಿ ಹಾಕ್ಬಿಟ್ಟು ಸ್ಟಿಚಿಂಗ್ ಮಾಡ್ಕೊಂಬಿಟ್ರೆ ಒಂದು ತಲ್ದಿಂಬು ಥರ ತುಂಬ ಚೆನ್ನಾಗಿರುತ್ತೆ. ಅದನ್ನು ಸಹ ನೀವು ಈ ರೀತಿ ಬಳಸ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ಈ ರೀತಿ ನಾನು ಕೆಳಗಡೆ ಭಾಗ ಇರುತ್ತಲ್ಲ ಆ ಭಾಗವನ್ನು ಈ ರೀತಿ ಫೋಲ್ಡ್ ಮಾಡಿಕೊಂಡು ಒಂದು ಲಬ್ಬರನ್ನು ಹಾಕ್ಕೊತೀನಿ. ನೀವು ಬೇಕಾದರೆ ಒಂದು ದಾರವನ್ನು ಹಾಕ್ಬಿಟ್ಟು ಕಟ್ಕೋಬೋದು. ಈ ರೀತಿ ಕ್ಲೀನಾಗಿ ಒಂದು ಲಬ್ಬರಿನ್ ಲಬ್ಬರನ್ನು ಹಾಕ್ಕೊತಾ ಇದ್ದೀನಿ. ನೋಡಿದ್ರಲ್ಲ, ಈ ರೀತಿ ಕ್ಲೀನಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಈ ರೀತಿ ಮಾಡ್ಕೊಂಬಿಟ್ಟು ನಾನು ರಬ್ಬರ್ ಬ್ಯಾಂಡನ್ನು ಹಾಕ್ತಿದ್ದೀನಿ. ನೀವು ಬೇಕಾದರೆ ಒಂದು ದಾರವನ್ನು ಈ ರೀತಿ ಟೈಟಾಗಿ ಕಟ್ಕೋಬೋದು. ಇದರಲ್ಲಿ ನಾನು ನಾವು ಯಾವತ್ತೂ ಒಂದು ಸರಿ ನಾವು ಲಗೇಜ್ ಬ್ಯಾಗ್ ಆಗಿರ್ಬೋದು, ಹ್ಯಾಂಡ್ ಬ್ಯಾಗ್ಸ್ ಆಗಿರ್ಬೋದು ತೆಗೆದಿರ್ತೀವಿ. ನಾವು ಯಾವತ್ತೂ ಅದನ್ನು ಬಳಸೋದಿಲ್ವಲ್ಲ, ಅದು ಹಾಗೆ ಇಟ್ಬಿಟ್ರೆ ತುಂಬ ಗಲೀಜಾಗಿರುತ್ತೆ, ಧೂಳು ದುಮ್ಮೆಲ್ಲ ಹೋಗಿ ಸೇರ್ಕೊಂಡ್ಬಿಟ್ಟು ನಮ್ಗೆ ತುಂಬ ಗಲೀಜಾಗಿ ಕಾಣಿಸ್ತಾ ಇರುತ್ತೆ. ಆ ರೀತಿ ಆಗಬಾರ್ದು ಅಂದರೆ ಈ ರೀತಿ ನಾವು ಸ್ಯಾರಿ ಪೆಟಿಕೋಟ್ ಇದೆಯಲ್ಲ, ಇದನ್ನು ಒಳಗಡೆ ಈ ರೀತಿ ನಾವು ಒಂದು ಮೂರಿಂದ ನಾಲ್ಕುವರೆಗೂ ನಾವು ಹ್ಯಾಂಡ್ ಬ್ಯಾಗ್ಸು ಇಲ್ಲಾಂದರೆ ಲಗೇಜ್ ಬ್ಯಾಗ್ಸನ್ನು ಈ ರೀತಿ ಹಾಕೊಂಡ್ಬಿಟ್ಟು ಒಂದು ಟೈಟಾಗಿ ಈ ರೀತಿ ಒಂದು ದಾರವನ್ನು ಕಟ್ಕೊಂಡ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ, ನೋಡೋದಕ್ಕೂ ಚೆನ್ನಾಗಿರುತ್ತೆ. ಮತ್ತು ನಮ್ಮ ಬ್ಯಾಗ್ಸ್ ಕೂಡ ಏನು ಗಲೀಜು ಅನ್ನೋದು ಆಗೋದಿಲ್ಲ, ಧೂಳು ಕೂಡ ಹೋಗಿ ಸೇರ್ಕೊಳ್ಳೋದಿಲ್ಲ. ಈ ರೀತಿ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ನೋಡಿದ್ರಲ್ಲ, ನಾವು ವೇಸ್ಟ್ ಅಂತ ಬಿಸಾಕೋ ಸ್ಯಾರಿ ಪೆಟಿಕೋಟ್ಸಿಂದ ಎಷ್ಟೆಲ್ಲ ಉಪಯೋಗ ಇದೆ ಅಂತ ನೀವು ಒಂದ್ಸರಿ ಈ ಟಿಪ್ಸನ್ನು ಟ್ರೈ ಮಾಡಿ ನೋಡಿ. ನಿಮ್ಗೆ ಇಷ್ಟವಾದಲ್ಲಿ ಸ್ವಲ್ಪ ಅದು ಯೂಸ್ ಆಗಿದೆ ನಮಗೆ ನಿಮ್ಮ ಟಿಪ್ಸಿಂದ ಅಂದಲ್ಲಿ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ಹಾಗೂ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ ಕೂಡ ನನ್ನ ವೀಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡೋದ್ರಿಂದ ನಾನು ಇನ್ನೂ ಹೆಚ್ಚು ಹೆಚ್ಚಿನ ವೀಡಿಯೋಸು ನಿಮಗೆ ಶೇರ್ ಮಾಡ್ತಾ ಇರ್ತೀನಿ. ನೀವು ಬೇಗ ನನ್ನ ನೋಟಿಫಿಕೇಷನ್ ಅನ್ನೋದು ಬರುತ್ತೆ, ನೀವು ಬೇಗ ನನ್ನ ವೀಡಿಯೋಸನ್ನು ಮಿಸ್ ಮಾಡದೆ ನೋಡಬಹುದು. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. Thanks for watching and please ನನ್ನ ಚಾನಲನ್ನು ಸಪೋರ್ಟ್ ಮಾಡಿ.